ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೆಂಗಸರು ಹಾಗೂ ಗಂಡಸರು ಇಬ್ಬರಲ್ಲಿ ಯಾರಿಗೆ ಸೆಕ್ಸ್ ಬಗ್ಗೆ ಹೆಚ್ಚು ಆಸಕ್ತಿ ಎಂಬುದನ್ನು ತಿಳಿಸಿಕೊಡ್ತಾ ಇದ್ದೇನೆ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ ಹಾಗೂ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ನಮ್ಮ ಸಮಾಜದಲ್ಲಿ ಸಾಮಾನ್ಯವಾಗಿ ಕೇಳಿಬರುವ ಮಾತು ಏನೆಂದರೆ, ಗಂಡಸರು ಕಾಮದ ವಿಷಯದಲ್ಲಿ ಹೆಚ್ಚು ವೇಗ ಮತ್ತು ಬಲಶಾಲಿಗಳು. ಆದರೆ ವೈಜ್ಞಾನಿಕವಾಗಿ ನೋಡಿದರೆ ಈ ನಂಬಿಕೆ ಸಂಪೂರ್ಣ ಸತ್ಯವಲ್ಲ. ಹಲವು ಅಧ್ಯಯನಗಳು ತೋರಿಸಿರುವುದೇನೆಂದರೆ, ಹುಡುಗಿಯರು ಲೈಂಗಿಕ ಸಾಮರ್ಥ್ಯ ಮತ್ತು ತಾಳ್ಮೆಯ ವಿಷಯದಲ್ಲಿ ಗಂಡಸರಿಗಿಂತ ಹೆಚ್ಚು ಶಕ್ತಿಶಾಲಿಗಳು. ದೈಹಿಕವಾಗಿ ಗಂಡಸರು ಬಲಿಷ್ಠರಾಗಿ ಕಾಣಬಹುದು, ಆದರೆ ಲೈಂಗಿಕ ತೃಪ್ತಿ ಮತ್ತು ಸಾಮರ್ಥ್ಯದ ವಿಚಾರಕ್ಕೆ ಬಂದಾಗ ಹೆಣ್ಣಿನ ದೇಹದ ವಿನ್ಯಾಸವೇ ವಿಶಿಷ್ಟವಾಗಿದೆ. ಗಂಡಸರಿಗೆ ಒಮ್ಮೆ ತೃಪ್ತಿ ಆದ ನಂತರ ಮತ್ತೆ ಆ ಮನಸ್ಥಿತಿಗೆ ಬರಲು ಸಮಯ ಬೇಕಾಗುತ್ತದೆ. ಇದನ್ನು ರಿಫ್ರಾಕ್ಟರಿ ಪೀರಿಯಡ್ ಎಂದು ಕರೆಯಲಾಗುತ್ತದೆ. ಆದರೆ ಹೆಣ್ಣಿಗೆ ಅಂತಹ ಗಡಿಗಳು ಇಲ್ಲ. ಅವಳು ನಿರಂತರವಾಗಿ ಹಲವು ಬಾರಿ ತೃಪ್ತಿಯನ್ನು ಅನುಭವಿಸುವ ಶಕ್ತಿಯನ್ನು ಹೊಂದಿದ್ದಾಳೆ. ಇದು ಪ್ರಕೃತಿಯೇ ಅವಳಿಗೆ ನೀಡಿರುವ ವಿಶೇಷವಾದ ವರ. ಮಾನಸಿಕವಾಗಿ ನೋಡಿದರೆ ಹೆಣ್ಣಿನ ಲೈಂಗಿಕ ಆಸೆ ಕೇವಲ ಶಾರೀರಿಕವಲ್ಲ, ಅದು ಭಾವನಾತ್ಮಕವಾಗಿ ಕೂಡ ಆಳವಾಗಿರುತ್ತದೆ. ಗಂಡಸರಿಗೆ ಅದು ಬಹುಮಟ್ಟಿಗೆ ದೈಹಿಕ ಕ್ರಿಯೆಯಾಗಿ ಕಾಣಬಹುದು, ಆದರೆ ಹೆಣ್ಣಿಗೆ ಅದು ಸಂಪೂರ್ಣ ಅನುಭವ. ಅವಳ ತಾಳ್ಮೆ, ಆ ಕ್ಷಣವನ್ನು ಆನಂದಿಸುವ ರೀತಿ ಗಂಡಸರಿಗಿಂತ ವಿಭಿನ್ನವಾಗಿದೆ. ಹುಡುಗಿಯರು ಕೇವಲ ವೇಗವನ್ನು ಬಯಸುವುದಿಲ್ಲ, ಅವರು ಆಳವಾದ ಕೆಮಿಸ್ಟ್ರಿ ಮತ್ತು ಭಾವನೆಗಳನ್ನು ಬಯಸುತ್ತಾರೆ. ಬಹಳಷ್ಟು ಜನರು ಹುಡುಗಿಯರಿಗೆ ಆಸೆ ಕಡಿಮೆ ಎಂದು ತಪ್ಪಾಗಿ ಭಾವಿಸುತ್ತಾರೆ. ಆದರೆ ವಾಸ್ತವದಲ್ಲಿ ಹೆಣ್ಣಿನ ಆಸೆ ಜ್ವಾಲಾಮುಖಿಯಂತೆ. ಅದು ಒಮ್ಮೆ ಹೊರಬಂದರೆ ತಣಿಸುವುದು ಸುಲಭವಲ್ಲ. ಗಂಡಸರು ಬೇಗ ಸುಸ್ತಾಗಬಹುದು, ಆದರೆ ಹೆಣ್ಣಿನ ಲೈಂಗಿಕ ಶಕ್ತಿ ದೀರ್ಘಕಾಲದವರೆಗೆ ಮುಂದುವರಿಯುತ್ತದೆ. ಆದ್ದರಿಂದ ಸೆಕ್ಸ್ನಲ್ಲಿ ಗಂಡಸರೇ ಶ್ರೇಷ್ಠರು ಎಂಬ ವಾದ ಇಲ್ಲಿ ಸೋಲುತ್ತದೆ. ಕೊನೆಗೆ ಸೆಕ್ಸ್ ಎನ್ನುವುದು ಯಾರು ಬಲಿಷ್ಠರು ಅಥವಾ ಯಾರು ದುರ್ಬಲರು ಎಂಬ ಸ್ಪರ್ಧೆಯಲ್ಲ. ಇದು ಇಬ್ಬರು ಸಂಗಾತಿಗಳ ನಡುವಿನ ಸಮಾನ ಹಂಚಿಕೆ. ಹೆಣ್ಣಿನ ದೇಹ ಮತ್ತು ಅವಳ ಲೈಂಗಿಕ ಸಾಮರ್ಥ್ಯದ ಬಗ್ಗೆ ಇರುವ ತಪ್ಪು ಕಲ್ಪನೆಗಳನ್ನು ದೂರ ಮಾಡುವುದು ಅಗತ್ಯ. ನಿಜವಾಗಿ ನೋಡಿದರೆ ಈ ವಿಷಯದಲ್ಲಿ ಹೆಣ್ಣು ಗಂಡಸಿಗಿಂತ ಒಂದು ಹೆಜ್ಜೆ ಮುಂದೆಯೇ ಇದ್ದಾಳೆ. ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.